ಎಲ್ಲ ಕರ್ನಾಟಕದ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಗೃಹಲಕ್ಷ್ಮಿ 20ನೇ ಕಂತಿನ ಹಣ ಏನು 27 ಜಿಲ್ಲೆಗಳಿಗೆ 4000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಫಸ್ಟ್ ಆಫ್ ಆಲ್ ಇಲ್ಲಿ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕಮೆಂಟ್ ಮಾಡ್ತಾ ಇದ್ದೀರಾ, DM ಮಾಡ್ತಾ ಇದ್ದೀರಾ ಇನ್ಸ್ಟಾಗ್ರಾಮ್ನಲ್ಲಿ. ಆ್ಯಂಡ್ ಇಲ್ಲಿ 26/5/2025 90% ಜನ ಕೇಳ್ತಾ ಇದ್ದೀರಾ ಇಲ್ಲಿ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, 4000 ಸಾಯಲಿ 2000 ಕೂಡ ಹಣ ಬರ್ತಾ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಏನು, ಪ್ರಾಬ್ಲಮ್ ಹಾಗಾದರೆ ಏನು, ಇದು ಮ್ಯಾಟ್ರ್ ಆಗ್ತಾ ಇರುವಂಥದ್ದು. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥದ್ದು. ನಾನು ಒಂದು ವಿಚಾರವನ್ನು ಹೇಳ್ತೀನಿ, ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಜನ ಫುಲ್ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದೀರಾ. ನಾನು ಒಂದು ವಿಚಾರವನ್ನು ಹೇಳ್ತೀನಿ, ಯಾರು ಕೂಡ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಸೀರಿಯಸ್ ಆಗಿ ತಗೊಳ್ಳಿಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಮಳೆ ನಿಮ್ಗೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ಕರ್ನಾಟಕ ಸರ್ಕಾರ ಏನು ಕ್ರಮವನ್ನು ಕೈಗೊಳ್ಳುತ್ತೋ ಗೊತ್ತಿಲ್ಲ, ಸದ್ಯದಲ್ಲೇ ನೋಡ್ಬೇಕೇನಾಗತ್ತಂತ. ಆದರೆ ಇಲ್ಲಿ ಮಳೆ ಆಗುವಂಥ ಎಲ್ಲ ಸಾಧ್ಯತೆ ಇರುವಂಥದ್ದು ಕರ್ನಾಟಕದಲ್ಲಿ. ಹಾಗಾಗಿ ಪ್ರವಾಹ ಉಂಟಾಗುವಂಥ ಎಲ್ಲ ಸಾಧ್ಯತೆ ಇರುವಂಥದ್ದು. ನೀವು ಬೆಂಗಳೂರಲ್ಲಿ ನೋಡ್ಬೋದು, ಎಷ್ಟೆಷ್ಟು ಕಾರಾಗಿರ್ಬೋದು, ಮನೆ ಆಗಿರ್ಬೋದು. ಆದರೆ ಮತ್ತೆ ಒಂದಿಷ್ಟು ಏನು ತುಂಬ ಅಂದರೆ ತುಂಬ ಒಂದು ಏನು ನಷ್ಟ ಆಗಿದೆ ಅಂತ ನಾನು ನಿಮಗೆ ಬೆಳಗಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನಷ್ಟ ಪರಿಹಾರಕ್ಕೂ ಕೂಡ ಸ್ವಲ್ಪ ದುಡ್ಡು ಕೊಡಬೇಕಾಗ್ತದೆ ಸರ್ಕಾರ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಯಾಕಪ್ಪ ಅಂತಂದರೆ ಇಲ್ಲಿ 90% ಜನರಿಗೆ ಗೊತ್ತಿದೆ ಈ ವಿಚಾರ. ಟಾಪ್ ಫೈನಲ್ಲಿ ನಿನ್ನೆ ಬೆಳಮುಚ್ಚೆ ಟಾಪ್ ಫೈನಲ್ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಬೆಳ್ಳಂ ಬೆಳಿಗ್ಗೆ ಸ್ನೇಹಿತರೆ ಮಳೆ ಮಳೆ ಮಳೆ, ಹುಚ್ಚು ಹುಚ್ಚು ಮಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಮಳೆ. ಯಾಕಪ್ಪ ಅಂತಂದ್ರೆ 90% ಮಳೆ ಬರ್ತಾ ಇರುವಂಥದ್ದು, ಇಲ್ಲ 1% ಮಾತ್ರ, ಒಂದು 10% ಇರ್ಬೋದೇನೋ, 10% ಇಲ್ಲ ಸರ್ ಅಂತ ನೀವು ಹೇಳ್ತೀರಾ, 10% ಇಲ್ಲ ಡೆಫಿನೆಟಾಗಿ. ಅಷ್ಟು ಮಳೆ ಇಲ್ಲಿ ನಮ್ಮ ಏನು ಆಲ್ಮೋಸ್ಟ್ ಇಡೀ ಕರ್ನಾಟಕದಲ್ಲೇ ಬೀಳ್ತಾ ಇರುವಂಥದ್ದು. ಅದರಲ್ಲೂ ಬೆಂಗಳೂರಲ್ಲಂತೂ ಬೆಂಕಿ ಮಳೆ ಅಂತಲೇ ಹೇಳ್ಬೋದು. ಅಷ್ಟು ಮಳೆ ಆಗ್ತಾ ಇರುವಂಥದ್ದು. ಮಳೆ ಕೇಳಿದ್ರೇ ನೋಡಿದ್ರೇ ಶಾಕ್ ಆಗ್ತದೆ. ಹಾಗಾಗಿ ಅಷ್ಟು ಮಳೆ ಬೀಳ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಕರ್ನಾಟಕ ಸರ್ಕಾರ ಈ ಒಂದು ಏನು 90% ಆಗಿ ಅದಕ್ಕೂ ಏನು ನಷ್ಟ ಪರಿಹಾರಕ್ಕೂ ಸ್ವಲ್ಪ ದುಡ್ಡು ಕೊಡಬೇಕಾಗ್ತದೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಸ್ವಲ್ಪ ಡಿಲೇ ಆಗುವಂಥ ಎಲ್ಲ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಏನಾಗತ್ತೆ ನೋಡೋಣ. ಮಳೆ ಮಾತ್ರ ನಿಲ್ಲಬೇಕು, ಎಲ್ರಿಗೂ ಹಣ ಸಿಕ್ಕ ಸಿಗುತ್ತೆ, ಟೆನ್ಷನ್ ಆಗೋ ಒಂದು ವಿಚಾರ ಇಲ್ಲ.
ತುಂಬ ಅಂದರೆ ತುಂಬ ಜನ
ಆ್ಯಂಡ್ ಎಲ್ರಿಗೂ ಅಂದರೆ ಆಲ್ಮೋಸ್ಟ್ ಮಳೆ ಎಲ್ರಿಗೂ ನಿಲ್ಲಬೇಕು. ಅಂದರೆ ಮಳೆ ನಿಂತರೆ ಡೆಫಿನೆಟಾಗಿ ಎಲ್ರಿಗೂ ಸಿಗುತ್ತೆ, ಹಣ ಬರುತ್ತೆ, ಏನು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ.
ಮೋಸ್ಟ್ ಇಲ್ಲಿ 19ನೇ ಕಂತಿನ ಹಣ ಆಗಿರ್ಬೋದು, 20ನೇ ಕಂತಿನ ಹಣ ಆಗಿರ್ಬೋದು, ನಮ್ಗೆ ಹಣ ಬಂದಿಲ್ಲ ಅಂತ.
ಈಗ ಮಳೆ ನಿಂತರೆ ಮಾತ್ರ ಹಣ ಬರುತ್ತಂತಲ್ಲ, ಡೆಫಿನೆಟಾಗಿ ಹಣ ಬರುತ್ತೆ.
ಮೇಯ್ನಾಗಿ ಹೇಳ್ತೀನಲ್ಲ, ನಿನ್ನೆ ಅಲ್ಲ ಮೊನ್ನೆ, ನಿನ್ನೆ ಅಲ್ಲ ಮೊನ್ನೆ ಹೊಂದಿರುವಂಥ ಹಣ ಏನು 2000 ರೂಪಾಯಿ ಆಲ್ಮೋಸ್ಟ್ 90% ಜನರಿಗೆ ಹಣ ಬಂದಿದೆ.
ಆದರೂ ಕೂಡ ಮಳೆ ನಿಂತರೆ ತುಂಬ ಒಳ್ಳೇದು. ಯಾಕಪ್ಪ ಅಂತಂದರೆ ಎಲ್ರಿಗೂ ಹಣ ಬರುವಾಗ ಮಳೆ ನಿಂತ್ರೇ ತುಂಬ ಒಳ್ಳೇದು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ಗೃಹಲಕ್ಷ್ಮಿ ಯೋಜನೆ ಹಣ ಏನು 27 ಜಿಲ್ಲೆಗಳಿಗೆ ಏನು ಹಣ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಅಲ್ಲ ಹೇಳ್ತಾ ಇದ್ದೀರಾ ಅಂತಲ್ಲ, ಎಲ್ಲ ಜಿಲ್ಲೆಗಳಿಗೆ ಹಣ ಬಂದಿದೆ, ಆಲ್ರೆಡಿ ಹಣ ಬಂದಿದೆ. ಕೆಲವು ಜಿಲ್ಲೆಗಳಿಗೆ ಮಾತ್ರ ಅವರು ಈಗ ಏನು ಸಾರ್ವಜನಿಕರು ನಮ್ಮ ಹತ್ರ ಕೇಳ್ತಾರೆ, ಸರ್ ಹಣ ಬಂದಿಲ್ಲ, ಆಲ್ಮೋಸ್ಟ್ ಮಹಿಳೆಯರು ಎಲ್ಲರೂ ಕೂಡ ಕೇಳ್ತಾರೆ ಹಣ ಬಂದಿಲ್ಲ ಹಣ ಬಂದಿಲ್ಲ. ಆವಾಗ ನಾನು ಉತ್ತರ ಕೊಡಬೇಕಾಗ್ತದೆ. ಯಾಕಪ್ಪ ಅಂತಂದರೆ 90% ಜನರಿಗೆ ಹಣ ಬಂದಿಲ್ಲ.
ಆದರೆ ಎಲ್ಲೋ ಒಂದು ಸ್ವಲ್ಪ ಜನರಿಗೆ ಅಂದರೆ ನಿನ್ನೆ ತುಂಬ ಅಂದರೆ ತುಂಬ ಜನ ನೀವು ನೋಡ್ತಾ ಇರ್ಬೋದು ಹಣ ಬಂದಿದೆ. ಬೇಕಾದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ನೋಡಿ, ನಾವೇನು ಸುಳ್ಳು ಮಾಹಿತಿ ಕೊಡೋದಿಲ್ಲ, ಖಂಡಿತವಾಗ್ಲೂ ಇನ್ಫಾರ್ಮೇಟಿವ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಬೇಕಾದರೆ ಹೋಗಿ ನೋಡಿ. ತುಂಬ ಅಂದರೆ ತುಂಬ ಜನ ಹೇಳಿದರು, ಏನು ನಮ್ಮೊಂದು ಏನು ಗೃಹಲಕ್ಷ್ಮಿ 19 20ನೇ ಕಂತಿನ ಹಣ ಬಂದಾಯಿತು ಸರ್ ಅಂತ. ಬೇಕಾದರೆ ನೀವು ಹೋಗಿ ನೋಡಿ, ಆಲ್ಮೋಸ್ಟ್ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಿದೆ ಸರ್ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಮಹಿಳೆಯರಾಗಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಕೂಡ ಮಹಿಳೆಯರೇ ಎಲ್ಲರೂ ಕೂಡ, ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಕಮೆಂಟ್ ಮಾಡಿದರು. ಹಾಗಾಗಿ ನನಗೆ ಖುಷಿ ಆಗಿದ್ದೇನಪ್ಪ ಅಂತಂದರೆ ಎಲ್ಲರೂ ಕೂಡ ಕಮೆಂಟ್ ಮಾಡಿದರು, ಡೆಫಿನೆಟಾಗಿ ಎಲ್ರಿಗೂ ಹಣ ಬಂತಲ್ಲ, ನಾವು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನನಗೆ ಖುಷಿ ಆಯಿತು. ಹಾಗಾಗಿ ಎಲ್ರಿಗೂ ಹಣ ಬರಲಿ, ನಾನು ಮತ್ತೊಮ್ಮೆ ಕೇಳ್ಕೊಳ್ಳುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೆ ಹಣ ಬರಬೇಕು, ಹಣ ಬರಬಾರ್ದಂತ ನಾನು ಯಾವತ್ತೂ ಹೇಳಲಿಕ್ಕೆ ಹೋಗಲ್ಲ, ಎಲ್ಲೂ ಕೂಡ ಹೇಳಲಿಕ್ಕೆ ಹೋಗಲ್ಲ. ಆ್ಯಂಡ್ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಬೇಕು. ಯಾಕಪ್ಪ ಅಂತಂದ್ರೆ 90% ಜನರಿಗೆ ಹಣ ಬರಬೇಕು. ಆ್ಯಂಡ್ ಇಲ್ಲಿ ಎಲ್ಲರ ಅಕೌಂಟಿಗೂ ಹಣ ಬರಲಿ. ಆ್ಯಂಡ್ 90% ಜನ ಎಲ್ರಿಗೂ ಹಣ ಬರಬೇಕು. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಾ ಇದ್ದಾರೆ ನನ್ನ ಹತ್ರ, ಹಣ ಬರ್ತಾಯಿಲ್ಲ, ಹಣ ಬರ್ತಾಯಿಲ್ಲ ಅಂತ. ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಇಲ್ಲಿ ಆಲ್ಮೋಸ್ಟ್ 90% ಜನ ಇಲ್ಲಿ ನನ್ನ ಹತ್ರ ಕೇಳ್ತಾ ಇದ್ದೀರಾ. ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ 27 ಜಿಲ್ಲೆ ಅಂತ ಹೇಳ್ತಾ ಇದ್ದೀರಾ. ಆ 27 ಜಿಲ್ಲೆಗಳಲ್ಲಿ ಆಲ್ಮೋಸ್ಟ್ ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಹಣ ಜಮೆ ಆಗುತ್ತೆ. ಆ್ಯಂಡ್ ಇಲ್ಲಿ ಮತ್ತೆ ಆಲ್ಮೋಸ್ಟ್ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥ ವಿಚಾರ ಏನಪ್ಪ ಅಂತಂದರೆ, ಆ ಜಿಲ್ಲೆಗಳಿಗೆ ಮಾತ್ರ ಹಣ ಜಮೆ ಆಗುತ್ತೆ, ಈ ಜಿಲ್ಲೆಗಳಿಗೆ ಮಾತ್ರ. No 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 no, ಇಲ್ಲೂ ಒಂದು ವಿಚಾರವನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಎಲ್ಲ ಜಿಲ್ಲೆಗಳಿಗೆ ಹಣ ಜಮೆ ಆಗುತ್ತೆ. ಆ ಒಂದು ಈ ಒಂದು ನೋನು ಎಲ್ಲ ಜಿಲ್ಲೆಗಳಿಗೂ ಮಿನಿಮಮ್ ಅಂದರೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಹಣ ಜಮೆ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಕೆಲವರು ಇಲ್ಲಿ ಆಲ್ಮೋಸ್ಟ್ ಹೇಳ್ತೀರ ನನಗೆ, ಹೇಗೆ ಸರ್ ಅದು ಹಣ ಹೇಗೆ ಪಡ್ಕೊಳ್ಳುವಂಥದ್ದು, ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ಹಣ ಹೇಗೆ ಪಡ್ಕೊಳ್ಳುವಂಥದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಇಲ್ಲಿ ಅಂತ ಕೆಲವರು ಹೇಳ್ತಾಯಿದ್ರು. ಡೆಫಿನೆಟಾಗಿ ಇಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ, ಎಲ್ರಿಗೂ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ಇದನ್ನು ಕೇಳ್ತಾ ಇರುವಂಥದ್ದು, ಎಲ್ರಿಗೂ ಹಣ ಬರಲಿ. ಆ್ಯಂಡ್ ಇಲ್ಲಿ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಕೆಲವರು ಮತ್ತೊಮ್ಮೆ ಇನ್ನೊಂದು ಕೇಳ್ತಾ ಇದ್ದೀರಾ, ನಮ್ಗೆ ಹಣ ಬಂದಿಲ್ಲ ಅಂತಂದರೆ ಏನಾದರೂ ನಮ್ಮದು ಏನು ಗೃಹಲಕ್ಷ್ಮಿ ಯೋಜನೆ ಪಿಂಕ್ ಕಾರ್ಡ್ ಇಲ್ಲದೇ ಹಣ ಬರ್ತಾ ಇಲ್ವಾ ಅಥವಾ ಏನು ಕತೆ ಅಂತೇಳಿ. ಪಿಂಕ್ ಕಾರ್ಡ್ ಇಲ್ಲ ಅಂತಂದರೆ ಹಣ ಬರ್ದೇ ಇರೋ ಇಲ್ಲ ಅಂತ ಯಾರೇ ಹೇಳಿದ್ದು ನಿಮಗೆ? ಡೆಫಿನೆಟಾಗಿ ಪಿಂಕ್ ಕಾರ್ಡ್ ಇಲ್ಲ ಅಂತಂದ್ರೂ ಕೂಡ ಹಣ ಬರುತ್ತೆ ನಿಮಗೆ. ಪಿಂಕ್ ಕಾರ್ಡ್ ಇಲ್ಲ ಅಂತ ಅಂದರೆ ಹಣ ಬರೋದಿಲ್ಲ, ಆ ರೀತಿ ಏನಿಲ್ಲ. ಪಿಂಕ್ ಕಾರ್ಡ್ ಇರಲಿ ಇಲ್ಲದೇ ಇರಲಿ, ನಿಮ್ಗೆ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಹಣ ಬರುವಂಥದ್ದು, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ಹಣ ಬರಲಿ. ಫಸ್ಟ್ ಆಫ್ ಆಲ್ ನಾನು ಕೇಳ್ಕೊಳ್ಳುವಂಥದ್ದು ಇದನ್ನೇ, ಎಲ್ಲರ ಅಕೌಂಟಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ. ನಾನು ಫಸ್ಟ್ ಆಫ್ ಆಲ್ ಕೇಳುವಂಥದ್ದು ಇದನ್ನೇ, ಎಲ್ರಿಗೂ ಹಣ ಬರಲಿ. ನಾನು ಫಸ್ಟ್ ಆಫ್ ಆಲ್ ಹೇಳುವಂಥದ್ದು ಇದನ್ನೇ. ಏನು ಅಲ್ಲ, ನಿಮ್ಮ ಹೆಸರು ಅಲ್ಲಿ ಇದೆ ಅಂತಂದರೆ ಸರ್ಕಾರದಲ್ಲಿ ಅಂದರೆ ಅವ್ರಿಗೆ ಗೊತ್ತಾಗಲ್ವಲ್ಲ. ಹಾಗಾಗಿ ನೀವು ಒಬ್ಬರಿದ್ದೀರಾ, ನಿಮಗೂ ಏನು ಈ ರೀತಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇದನ್ನು ಹಾಕಬೇಕಂತಂದರೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು ಎಲ್ಲರೂ ಕೂಡ ತಪ್ಪದೆ ತಪ್ಪದೆ ನಿಮ್ಮೊಂದು ಇನ್ಫಾರ್ಮೇಷನನ್ನು ಸರ್ಕಾರಕ್ಕೆ ಪ್ರೊವೈಡ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಇನ್ಫಾರ್ಮೇಷನ್ ಅಂದರೆ ಮತ್ತೇನಲ್ಲ, ಆಧಾರ್ ಕಾರ್ಡ್ ಆಗಿರ್ಬೋದು, ಈ ರೀತಿ ಅದನ್ನು eKYC ಮಾಡಿದರೆ ಅದು ಸರ್ಕಾರಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ನೀವು eKYC ಮಾಡುವಂಥದ್ದು ತುಂಬ ಉತ್ತಮ. ಆ್ಯಂಡ್ eKYC ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಹಣ ಬರಲಿ ಸ್ನೇಹಿತರೆ. ನಾನು ಪ್ರತಿಯೊಬ್ಬರಿಗೂ ಇದನ್ನೇ ತಿಳಿಸ್ಕೊಡ್ತಾ ಇರುವಂಥದ್ದು. ಕೆಲವರು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ. ಎಲ್ರಿಗೂ ಬಾಬಾಯ್.